ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಈ ಯುಗಾದಿಯ ಬಗ್ಗೆ ಒಂದಷ್ಟು ಮಾಹಿತಿ ಅನ್ನುವಂಥದ್ದನ್ನು ನಾವು ಈ ಹಿಂದೆ ತಿಳ್ಕೊಂಡಿದ್ದೇವೆ. ಹಾಗೆಯೇ ಮನುಷ್ಯರು ಮಾತ್ರರಲ್ಲ, ಪ್ರಕೃತಿಯು ಕೂಡ ಈ ಯುಗಾದಿಯನ್ನು ಸಂಭ್ರಮಿಸುತ್ತದೆ ಎನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದೇವೆ. ನೀವಿನ್ನೂ ಆ ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ದಯವಿಟ್ಟು ಆ ವಿಡಿಯೋವನ್ನು ನೋಡ್ಕೊಂಬಿಟ್ಟು ಈ ವಿಡಿಯೋವನ್ನು ನೋಡಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಯುಗಾದಿ ಹಬ್ಬದ ಸಂದರ್ಭದಲ್ಲಿಯೇ ವಸಂತ ಋತು ಸಂಪೂರ್ಣವಾಗಿ ಆಗಮಿಸುವುದು ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಸಮಯದಲ್ಲಿ ಎಲ್ಲ ಕಡೆಗೂ ಮರಗಳಲ್ಲಿ ಹೊಸ ಎಲೆಗಳು ಚಿಗುರೊಡೆಯುತ್ತವೆ. ಬಗೆ ಬಗೆಯ ಹೂವುಗಳೆಲ್ಲ ಅರಳಿ ಕಂಗೊಳಿಸುತ್ತಿರುತ್ತವೆ. ಇದೇ ಕಾರಣಕ್ಕಾಗಿ ಯುಗಾದಿಯು ಜನಗಳ ಮನದಲ್ಲಿ ಮತ್ತು ಪರಿಸರದಲ್ಲಿಯೂ ನವ ಹುರುಪನ್ನು ತಂದಿಡುತ್ತದೆ. ಪುರಾಣದಲ್ಲಿ ಶಿವಪರಮಾತ್ಮನು ಕೋಪದಿಂದ ಬ್ರಹ್ಮದೇವರಿಗೆ ಭೂಮಿಯಲ್ಲಿ ಯಾರೂ ಸಹ ಪೂಜಿಸಬಾರದು ಎನ್ನುವ ಶಾಪವನ್ನು ನೀಡಿರ್ತಾನೆ. ಆದರೆ ಬ್ರಹ್ಮದೇವರು ತಮ್ಮ ತಪ್ಪಿಗೆ ಪಶ್ಚಾತ್ತಾಪವನ್ನು ಪಟ್ಟು ಶಿವಪರಮಾತ್ಮನಲ್ಲಿ ಕೇಳಿಕೊಂಡಾಗ ಬ್ರಹ್ಮದೇವರಿಗೆ ಯುಗಾದಿಯ ದಿನದಂದು ಜನರು ನಿನ್ನನ್ನು ಪೂಜಿಸುವಂತಾಗಲಿ ಎಂಬ ವರವನ್ನು ನೀಡಿರ್ತಾನೆ. ಹಾಗಾಗಿಯೇ ಈ ದಿನದಂದು ವಿಶೇಷವಾಗಿ ಬ್ರಹ್ಮದೇವರನ್ನು ಸ್ಮರಿಸಿ ಪೂಜಿಸಲಾಗ್ತದೆ. ಈ ಯುಗಾದಿ ಹಬ್ಬವನ್ನು ಚಾಂದ್ರಮಾನ ಯುಗಾದಿ ಹಾಗೂ ಸೌರಮಾನ ಯುಗಾದಿ ಎಂದು ಎರಡು ವಿಧಗಳಲ್ಲಿ ಆಚರಿಸಲಾಗ್ತದೆ. ಚಂದ್ರನ ಚಲನೆಯನ್ನ ನೋಡಿ ಆಚರಿಸುವ ಯುಗಾದಿಯನ್ನ ಚಾಂದ್ರಮಾನ ಯುಗಾದಿ ಅಂತ ಹೇಳಿ ಹೇಳಲಾಗ್ತದೆ. ಸೂರ್ಯನು ಮೇಷರಾಶಿಗೆ ಬಂದಾಗ ಸೌರಮಾನ ಯುಗಾದಿಯನ್ನ ಆಚರಿಸಲಾಗ್ತದೆ. ನಮ್ಮ ಕರ್ನಾಟಕದಲ್ಲಿ ಚಾಂದ್ರಮಾನ ಯುಗಾದಿ ಆಚರಿಸುವ ಪದ್ಧತಿ ಹೆಚ್ಚು ಜನಪ್ರಿಯವಾಗಿದೆ. ಕೆಲವೇ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಸೌರಮಾನ ಯುಗಾದಿ ಆಚರಣೆ ಎನ್ನುವಂಥದ್ದಿದೆ. ಈ ಯುಗಾದಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ಕೇಳಿದರೆ, ಯುಗಾದಿ ಹಬ್ಬದ ದಿನ ಎಲ್ಲರೂ ಸೂರ್ಯೋದಯಕ್ಕೆ ಮುಂಚೆಯೇ ಎದ್ದು ಅಭ್ಯಂಗ ಸ್ನಾನವನ್ನು ಮಾಡ್ತಾರೆ. ಇದು ಹಬ್ಬದ ಒಂದು ಮುಖ್ಯ ಪದ್ಧತಿ. ಇದಕ್ಕೆ ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ಯುಗಾದಿ ಸಂದರ್ಭದಲ್ಲಿ ಭೂಮಿ ಹೆಚ್ಚು ಉಷ್ಣತೆಗೆ ಒಳಗಾಗಿರ್ತದೆ. ಹಾಗಾಗಿಯೇ ಮನುಷ್ಯರಿಗೆ ಹೆಚ್ಚು ಶಾಖ ಅಥವಾ ಸೆಕೆಯ ಅನುಭವ ಆಗ್ತಾ ಇರ್ತದೆ. ಎಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡೋದ್ರಿಂದ ದೇಹವೂ ತಂಪಾಗ್ತದೆ. ಹಾಗೆಯೇ ಈ ದಿನದಂದು ಹೊಸ ಬಟ್ಟೆಯನ್ನು ಧರಿಸ್ತಾರೆ. ಇದರಿಂದ ಎಲ್ಲರಿಗೂ ಹೊಸತನದ ಭಾವನೆ ಎನ್ನುವಂಥದ್ದು ಹುಟ್ಟುತ್ತದೆ.
ಮನೆಯ ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಟಲಾಗ್ತದೆ. ಇದರಿಂದ ಶುಭ್ರವಾದ ಗಾಳಿಯು ಮನೆಯೊಳಗೆ ಪ್ರವೇಶವನ್ನು ಮಾಡಿ ತಂಪಾದ ಅನುಭೂತಿಯನ್ನು ನೀಡ್ತದೆ. ದೇವರಿಗೆ ಪೂಜೆಯನ್ನು ಮಾಡಿ ಬೇವಿನ ಚಿಗುರೆಲೆಗಳನ್ನು ನೈವೇದ್ಯಕ್ಕಾಗಿ ಇಟ್ಟು ಅದನ್ನು ಬೆಲ್ಲದೊಂದಿಗೆ ಎಲ್ಲರಿಗೂ ಹಂಚುವುದು ವಾಡಿಕೆ. ಅದರ ಅರ್ಥ ಏನಂತ ಕೇಳಿದರೆ, ಬದುಕಿನಲ್ಲಿ ಸಿಹಿ ಕಹಿಗಳೆಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಬೇಕೆಂಬ ಉದಾತ್ತ ಚಿಂತನೆಯಲ್ಲಿ ಬೇವು ಬೆಲ್ಲವನ್ನು ಯುಗಾದಿಯ ದಿನದಂದು ನಾವು ಸ್ವೀಕರಿಸುತ್ತೇವೆ ಮತ್ತು ಎಲ್ಲರಿಗೂ ಹಂಚಬೇಕು. ಬೇವಿನ ಎಲೆ ರುಚಿಯಲ್ಲಿ ಕಹಿ, ಆದರೆ ಪಿತ್ತಕೋಶದ ಸಂರಕ್ಷಣೆಗೆ ಬೇವಿನ ರಸ ಸಹಾಯಕಾರಿ. ಇದನ್ನು ಬೆಲ್ಲದೊಂದಿಗೆ ಸೇವಿಸುವುದರಿಂದ ಪಿತ್ತವನ್ನು ಶಮನ ಮಾಡಬಹುದು. ಬೆಲ್ಲದಲ್ಲಿ ಅನೇಕ ಜೀವಸತ್ವ ಗುಣಗಳು ಇರುವುದರಿಂದ ಇದರೊಂದಿಗೆ ಬೇವನ್ನು ಸೇರಿಸಿ ತಿನ್ನುವುದರಿಂದ ದೇಹಕ್ಕೆ ಹೆಚ್ಚಿನ ಪ್ರಯೋಜನ ದೊರೆಯುತ್ತದೆ. ಸ್ನೇಹಿತರೆ, ಈ ಬೇವು ಬೆಲ್ಲವನ್ನು ಸ್ವೀಕರಿಸುವಾಗ ಶ್ಲೋಕವನ್ನು ಹೇಳಬೇಕು. ಆ ಶ್ಲೋಕ ಯಾವುದು ಮತ್ತು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡಬೇಕು, ಅದನ್ನು ಯಾಕೆ ಮಾಡಬೇಕು, ಅದೆಲ್ಲವನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಟ್ಟಂಥ ಮಾಹಿತಿ ಅನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಅನ್ನುವಂಥದ್ದನ್ನ ತಿಳಿಸ್ಬೇಕು ಅನ್ನೋ ಥರ ಇದ್ದರೆ.